Hi friends, Diva Creation ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಗರ್ಭಕೋಶದಲ್ಲಿ ಗೆಡ್ಡೆ ಇದ್ದಾಗ ದೇಹದಲ್ಲಿ ಯಾವ ಯಾವ ಲಕ್ಷಣಗಳು ಕಾಣಿಸಿಕೊಳ್ಳುತ್ತದೆ ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಈ ವಿಡಿಯೋನ ಸ್ಕಿಪ್ ಮಾಡ್ದಲೆ ಪೂರ್ತಿಯಾಗಿ ನೋಡಿ. ಈ ಗರ್ಭಕೋಶದಲ್ಲಿ ಗೆಡ್ಡೆ ಅಂದರೆ ಈ ಫೈಬ್ರಾಯ್ಡ್ಗಳು ಗರ್ಭಕೋಶದಲ್ಲಿ ರೂಪುಗೊಳ್ಳುವ ಗೆಡ್ಡೆಗಳಾಗಿದ್ದು, ಇದು ಸಾಮಾನ್ಯವಾಗಿ ಇಪ್ಪತ್ತೈದು ವಯಸ್ಸಿನಿಂದ ನಲವತ್ತು ವರ್ಷದ ವಯಸ್ಸಿನ ಮಹಿಳೆಯರಲ್ಲಿ ಸಾಮಾನ್ಯವಾಗಿ ಹೆಚ್ಚಾಗಿ ಕಂಡುಬರುತ್ತದೆ. ಫ್ರೆಂಡ್ಸ್, ಈ ಫೈಬ್ರಾಯ್ಡ್ಗಳಿಗೆ ನಿಜವಾಗಿ ಹೆದರ್ಕೋಬೇಕಾ ಎನ್ನುವುದಾದರೆ ಹೌದು, ಇದು ಒಂದು ಸೀರಿಯಸ್ ಪ್ರಾಬ್ಲಮ್ ಆಗಿರುತ್ತದೆ. ಈ ಗರ್ಭಾಶಯದಲ್ಲಿ ಗೆಡ್ಡೆಯ ರಚನೆಗೆ ಮುಖ್ಯ ಕಾರಣ ಏನೆಂಬುದರ ಬಗ್ಗೆ ನಿಖರವಾಗಿ ಯಾವುದೇ ಕಾರಣ ವೈದ್ಯಕೀಯವಾಗಿ ಇನ್ನೂ ಪತ್ತೆಯಾಗಿಲ್ಲ. ಆದರೆ ಈ ಫೈಬ್ರಾಯ್ಡ್ಗಳು ದೇಹದಲ್ಲಿ ಉಂಟಾದಾಗ ಕೆಲವೊಂದು ಲಕ್ಷಣಗಳು ಕಾಣಿಸಿಕೊಳ್ಳುತ್ತವೆ. ಕೆಲವೊಂದು ಲಕ್ಷಣಗಳಲ್ಲಿ ಇದು ಒಂದು ಬಂಜೆತನ. ಗರ್ಭಾಶಯದಲ್ಲಿಯೇ ಗೆಡ್ಡೆ ಇದ್ದರೆ ಮಹಿಳೆಯರಿಗೆ ಬಂಜೆತನ ಕಾಣಿಸಿಕೊಳ್ಳುತ್ತದೆ. ಇನ್ಫರ್ಟಿಲಿಟಿ ಸಮಸ್ಯೆ ಕೂಡ ಉಂಟಾಗುತ್ತದೆ. ಎರಡನೇ ಲಕ್ಷಣಗಳು ಏನನ್ನೋದಾದರೆ, ಗರ್ಭಾಶಯದಲ್ಲಿ ಗೆಡ್ಡೆ ಇದ್ದಾಗ ಮೂತ್ರಕೋಶದ ಮೇಲೆ ಹೆಚ್ಚಾಗಿ ಒತ್ತಡ ನೀಡುತ್ತದೆ. ಇದರಿಂದಾಗಿ ಆಗಾಗ್ಗೆ ಮೂತ್ರ ವಿಸರ್ಜನೆ ಮಾಡ್ತಾ ಇರ್ತಾರೆ. ಈ ಫೈಬ್ರಾಯ್ಡ್ ಗೆಡ್ಡೆಗಳು ಇದ್ದಾಗ ಕಾಣಿಸಿಕೊಳ್ಳುವ ಇನ್ನೊಂದು ಲಕ್ಷಣ ಏನನ್ನೋದಾದರೆ ಪೀರಿಯಡ್ ಸಮಸ್ಯೆ ಆಗುತ್ತದೆ. ಮತ್ತು ಅಷ್ಟೇ ಅಲ್ಲದೆ ಅತಿಯಾದ ರಕ್ತಸ್ರಾವ ಕೂಡ ಗರ್ಭಾಶಯದ ಕ್ಯಾನ್ಸರ್ನ ಲಕ್ಷಣವಾಗಿದೆ. ಅಷ್ಟೇ ಅಲ್ಲದೆ ಈ ಪೀರಿಯಡ್ಸ್ ಸಮಯದಲ್ಲಿ ಅತಿಯಾದ ರಕ್ತ ಹೆಪ್ಪುಗಟ್ಟುವಿಕೆ ರಚನೆಗಳಿಂದ ಒಳಗೊಂಡಿರುತ್ತದೆ. ಅಂದರೆ ಬ್ಲೀಡಿಂಗ್ ಆಗ್ಬೇಕಾದ್ರೆ ಕ್ಲಾಟೆಡ್ ರೀತಿಯಲ್ಲಿ ಬ್ಲೀಡ್ ಆಗ್ತಾ ಇರ್ತದೆ. ಇನ್ನೂ ಒಂದು ಲಕ್ಷಣ ಇದೆ, ಅಂದರೆ ಸಾಮಾನ್ಯವಾಗಿ ನಮಗೆ ಪೀರಿಯಡ್ಸ್ ಆದರೆ ಐದು ದಿನಗಳ ಮುಟ್ಟಿನ ಅವಧಿ ಇರುತ್ತದೆ. ಆದರೆ ಕೆಲವೊಂದು ಈ ರೀತಿ ಫೈಬ್ರಾಯ್ಡ್ ಇರುವಂಥ ಮಹಿಳೆಯರಲ್ಲಿ ಮುಟ್ಟಿನ ದಿನಗಳು ಸಾಮಾನ್ಯವಾಗಿ ಹೆಚ್ಚಿರುತ್ತದೆ. ಅಂದರೆ ಕೆಲವೊಮ್ಮೆ ಹತ್ತು ದಿನಗಳಿರ್ಬೋದು ಅಥವಾ ಹದಿನೈದು ದಿನಗಳಿಂದಲೂ ಕೂಡ ಕೂಡಿರುತ್ತದೆ. ಇನ್ನು ಗರ್ಭಕೋಶದಲ್ಲಿ ಗೆಡ್ಡೆ ಇರುವಂತಹ ಮಹಿಳೆಯರಿಗೆ ತಡೆಯಲಾಗದಷ್ಟು ಹೊಟ್ಟೆ ನೋವಿರುತ್ತದೆ. ಅಂದರೆ ಗರ್ಭಾಶಯದಲ್ಲಿ ಗೆಡ್ಡೆ ಇದ್ದರೆ ಹೊಕ್ಕುಳ ಕೆಳಗಿನ ಹೊಟ್ಟೆಯಲ್ಲಿ ನೋವು ಪ್ರಾರಂಭವಾಗುತ್ತದೆ. ಕ್ರಮೇಣವಾಗಿ ಈ ನೋವು ಬೆನ್ನಿನ ಕೆಳಭಾಗದಲ್ಲಿಯೂ ಕೂಡ ಕಾಣಿಸ್ಕೊಳ್ಳೋದಕ್ಕೆ ಪ್ರಾರಂಭವಾಗುತ್ತದೆ. ಇನ್ನು ಗರ್ಭಾಶಯದಲ್ಲಿ ಗೆಡ್ಡೆ ಇರುವಂತಹ ಮಹಿಳೆಯರಿಗೆ ಸಂಭೋಗದ ವೇಳೆ ಹೆಚ್ಚು ನೋವು ಉಂಟಾಗುತ್ತದೆ. ಅಂದರೆ ಕೆಲವು ಮಹಿಳೆಯರು ಸಂಭೋಗದ ಸಮಯದಲ್ಲಿ ಸಾಕಷ್ಟು ನೋವನ್ನು ಅನುಭವಿಸಲು ಪ್ರಾರಂಭಿಸುತ್ತಾರೆ. ಅಷ್ಟೇ ಅಲ್ಲ ಫ್ರೆಂಡ್ಸ್, ಇನ್ನು ದೈಹಿಕವಾಗಿಯೂ ಕೂಡ ತುಂಬ ಬಲಹೀನರಾಗಿರ್ತಾರೆ. ಗರ್ಭಾಶಯದಲ್ಲಿ ಗೆಡ್ಡೆಯ ಸಂದರ್ಭದಲ್ಲಿ ಮಹಿಳೆಯರು ತುಂಬ ದುರ್ಬಲರಾಗಿರುತ್ತಾರೆ. ಯಾವುದೇ ಕಾರಣವಿಲ್ಲದೆ ಅವರು ಪದೇ ಪದೇ ಸುಸ್ತಾಗ್ತಾ ಇರ್ತಾರೆ. ಮತ್ತು ಅವರಿಗೆ ಬ್ಲೀಡಿಂಗ್ ಜಾಸ್ತಿ ಇರುವ ಕಾರಣದಿಂದಾಗಿ ಅನಿಮಿಯಾ ಸಮಸ್ಯೆ ಕೂಡ ಕಾಣಿಸ್ಕೊಳ್ಳುತ್ತದೆ. ಬಿ ಪಿ ಕೂಡ ಬರುವ ಸಾಧ್ಯತೆ ಇರುತ್ತದೆ. ತೂಕ ಕೂಡ ಹೆಚ್ಚಾಗುತ್ತದೆ. ಅಷ್ಟೇ ಅಲ್ಲದೆ ಮನಸ್ಥಿತಿಯು ಕೂಡ ಹದಗೆಡಲು ಪ್ರಾರಂಭಿಸುತ್ತದೆ. ಅತಿಯಾದ ಕೋಪ, ಅತಿಯಾದ ಚಿಂತೆ, ಕನ್ಫ್ಯೂಸಿಂಗ್ ಮೈಂಡು, ಸ್ಟ್ರೆಸ್ ಆಗ್ತದೆ. ಇನ್ನೂ ಕೆಲವೊಮ್ಮೆ ಬಾಡಿಯಲ್ಲಿ ಪೆಲ್ವಿಕ್ಸ್ ಪೇಯ್ನ್ ಕೂಡ ಬರುತ್ತದೆ. ಇನ್ನು ಆರಂಭಿಕ ಹಂತದಲ್ಲಿ ಮೂರರಿಂದ ನಾಲ್ಕು ತಿಂಗಳಿಂದನೇ ಪೀರಿಯಡ್ಸು ಇರ್ರೆಗ್ಯುಲರ್ ಆಗ್ತಿದ್ರೆ, ಕ್ಲಾಟೆಡ್ ರೀತಿ ಬ್ಲೀಡಿಂಗ್ ಆಗ್ತಾ ಇದ್ದರೆ ಮತ್ತು ನಾವು ಹೇಳ್ತಿರೋ ರೀತಿ ಸಿಂಪ್ಟಮ್ಸ್ ಏನಾದರೂ ಕಾಣ್ತಿದೆ ಅಂದರೆ ನೀವಿನ್ನೂ ಅರ್ಲಿ ಸ್ಟೇಜಲ್ಲಿ ಇದ್ದೀರಾ ಅಂತ ತಿಳ್ಕೊಳ್ಳಿ. ಅಂತಹ ಸಮಯದಲ್ಲಿ ಕ್ಯಾಲ್ಶಿಯಮ್ಮು, ಮೆಗ್ನೀಷಿಯಮ್ಮು, ಫಾಸ್ಫರಸ್ ಮತ್ತು ವಿಟಮಿನ್ ಡಿ ಇರುವಂತಹ ಆಹಾರಗಳನ್ನ ತಗೊಳ್ಳೋಕ್ಕೆ ಪ್ರಾರಂಭಿಸಿ ಅಥವಾ ಸಪ್ಲಿಮೆಂಟ್ಸ್ನ ತೆಗೆದುಕೊಳ್ಳಿ. ಇನ್ನು ಗರ್ಭಕೋಶದ ಬಗ್ಗೆ ಹೆಚ್ಚಿನ ಮಾಹಿತಿ ಇರುವ ವಿಡಿಯೋ ಬೇಕಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇದೇ ರೀತಿ ಹೆಚ್ಚಿನ ಮಾಹಿತಿ ಇರೋ ವಿಡಿಯೋಗಳಿಗೋಸ್ಕರ Diva Creation ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.